ಪೊಂಗಲ್ ತಿಂತೀಯ ಶೀಜಿ? ಇವತ್ತು ಸ್ನಾನ ಮಾಡಿದ್ದಾನಲ್ಲ, ಹೊಟ್ಟೆ ಹಸಿವಾಯ್ತು, ತಿನ್ಕಂತವನು. ಅಯ್ಯೋ, ಕಡಿಯೋಕ್ಕೆ ಆಗಲ್ಲ. ನಿಧಾನಕ್ಕೆ ತಿನ್ನೋ, ನಿನ್ನ ಫುಡ್ ನಮಗೆಲ್ಲ ಏನು ಶೇರ್ ಮಾಡಬೇಡ ನೀನು. ಬಿಸ್ಕೆಟು ಬೇಕಾ? ಅಯ್ಯೋ ಗಟ್ಟಿ ಬೇಡ ಅದು, ಇದು ತಿನ್ನು. ಯಾಕೆ ವೇಸ್ಟ್ ಮಾಡ್ತೀಯ? ಇಷ್ಟೊಂದು ಕಾಸ್ಟ್ಲಿ ಫುಡ್ ಅದು. ತಿನ್ಕೊಂಬಿಡು ಬೇಗ. ಸ್ನಾನ ಮಾಡಿದಾನೆ ಅದಕ್ಕೆ ಬೇಗ ಎಲ್ಲ ತಿನ್ಕೊಂತವನು. ಅಲ್ಲಿ ಅಕ್ಕನ್ ನೋಡು, ಅಕ್ಕ ಎಲ್ಲಿ? ಅಕ್ಕ ಅಕ್ಕ ಎಲ್ಲಿ? ಅಕ್ಕ ಇಲ್ಲಮ್ಮ? ಯಾರೂ ಬೇಡ ಇವಾಗ. ತೊಳ. ಇವತ್ತೇನೋ ಬೇಗ ತಿನ್ಕೊತಾ ಇದ್ದಾನೆ. ತಿನ್ನು ತಿನ್ನು.
ಶೂಸಿ ನನ್ಗೊಂದು ಕೊಡು. ನನಗೆ
ಅಕ್ಕಂಗೆ ಕೊಡ್ಲಾ? ಅಯ್ಯೋ ಸುಮ್ಮನಿರೆ, ಬೀಳಿಸ್ಬೇಡ. ಅಯ್ಯೋ ಅಯ್ಯೋ
ಅದು ನನಗೆ, ಅದು ನನಗೆ, ಅದು ನನಗೆ, ಅದು ಎಲ್ಲ ನನಗೇನೆ, ಎಲ್ಲ ನನಗೆ.
ಅಯ್ಯೋ ಅಕ್ಕ ತಿನ್ಕೊಂಡ್ಬಿಡ್ತಾನೆ. ತಿನ್ನು ತಿನ್ನು ತಿನ್ನು. ಎಷ್ಟು ಅರ್ಜೆಂಟಲ್ಲಿ ತಿನ್ಕೊಂತಾನೆ ನೋಡು.
ಇದು ನನಗೆ,
ಛೀ, ತಿಕ್ಕ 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 ತಿಕ್ಕ.
ಇದು ನನಗೆ ತಗೋ. ಆಯಿತು, ಮನೇಲಿ ತಿನ್ನು.
ಅವಳ ಹತ್ರ ಇದೆ, ಅಕ್ಕನ ಹತ್ರ ಇಸ್ಕೊ, ಅಕ್ಕನ ಹತ್ರ ಇದೆ ಇಸ್ಕೊ. ಅಯ್ಯ ಸುಮ್ಮನೆ ಇರಮ್ಮ, ತಿನ್ನಲಿ.
ನಂದು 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 ಎರಡು ಇಸ್ಕೋಟ
ನನ್ನ ಈಗ ಯಾರ ಹತ್ರ ಇಸ್ಕೊತಾನೆ ನೋಡೋಣ. ಇರು ಇರು ಇರು, ನೀನು ಇಟ್ಕೊ, ನಾನು ಇಟ್ಕೊತೀನಿ. ಮೊದಲು ಮುಂಚಿತವಾಗಿ ಹಿಡ್ಕೊಂತೀಯ ನೀನು, ಅದಕ್ಕೆ
ಆಯಿತು. ಇದು ಮೋಸ.
ನೋಡು. ಪಾಪ ಅವನು ಏನು ಇದು ಮಾಡಲ್ಲ, ಡಿವೈಡ್ ಮಾಡಲ್ಲ, ತಿನ್ಕೊಂಬಿಡ್ತಾನೆ ಅಲ್ವಾ ಶಿಜಿ? ತಗೋ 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 ತಗೋ. ಹೊಟ್ಟೆ ಹಸಿವಾಗ್ಬಿಟ್ಟಿದೆ. ನಿನ್ನೆ ಪಲಾವ್ ತಿಂದಿದ್ದ, ಆ್ಯಕ್ಚುಲಿ ಇವತ್ತು ತಿಂತಿರಲಿಲ್ಲ, ಫುಲ್ಲು ನಿದ್ರೆ, ಆದರೂ ಇವತ್ತು ತಿನ್ಕೊತವನು. ಅಕ್ಕ ಎಲ್ಲಿ ಶಿಜಿ? ಅಕ್ಕ ಅಕ್ಕ ಎಲ್ಲಿ? ಅಕ್ಕ ಎಲ್ಲಿ? ತೋರಿಸು ಅಕ್ಕ ಎಲ್ಲಿ? ಅಕ್ಕ ಅಕ್ಕ ಇಲ್ಲ? ವಾ, ಅಕ್ಕ ಹೊಟ್ಟೋದ್ಲು. ಎಲ್ಲಿ? ಅಲ್ಲೋದ್ಲಾ? ಹ್ಞೂ ತಗೋ. ಯಾಕೆ ಸಾಕಾ? ಹ್ಞೂ ಬೇಡವಾ? ಬಿಸ್ಕೆಟ್ ಕೊಡ್ಲಾ? ಬಿಕ್ಕಿ ಬೇಕೇನೋ?
ಮುರ್ಕೊಡಪ್ಪ ಅದು. ಅಯ್ಯೋ, ಗಟ್ಟಿ ಬಿಸ್ಕೆಟು ಪಾಪ, ಅದನ್ನೇ ಒಂದು ಬಾಕ್ಸ್ ಖಾಲಿ ಮಾಡೈತಿ. ತಗೊಮ್ಮ, ಅದಾದರೆ ತಿನ್ಕೊತೀಯ.
ನುಂಗ್ಬಿಟ್ಟ.
ಏ, ನುಂಗ್ಬೇಡ್ವಾ. ಕಡಿ ಕಚ್ಚು ಕಚ್ಚು ಕಟೊಮ್ ಕಟೊಮ್ ಅಂತ ಸೌಂಡ್ ಬರಬೇಕು. ತಗೋ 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 ತಗೋ. ಈಗ ಹೋಗಿ ತಾಚಿ ಮಾಡಿಬಿಡು, ಆಯಿತಾ? ಕೊಡಪ್ಪ, ಮುರ್ಕೊಂಡು ತಿನ್ಕೊಡು ನಾನು. ತಗೊಮ್ಮ, ಅಕ್ಕಂಗೆ ಕೊಟ್ಬಿಡ್ಲಾ ಇದು ಬಿಸ್ಕೆಟು? ಶೇರ್ ಮಾಡು ಶಿಜಿ. ಸಾಕಾ? ಸಾಕಂತೆ ಬಿಡಪ್ಪ, ಇದು ತಿನ್ನಲ್ಲ ಜಾಸ್ತಿ.
ಅದು ಬೇಡ.
ಬೇಡ ಅಂತೆ. ಬೇಡವಾ? ಬೇಡ ಅಂದರೆ ಉಗಿಬಾರ್ದು, ಬೇಡ ಅಂತ ಹೇಳ್ಬೇಕು.
ಅದು ಕೊಡಿ, ಬೇಡ. ಅದು ಅದು ಬೇಡ, ಕೊಡಿ.
ಹೆಂಗೆ ಹೇಳ್ತೀಯ? ಇರು ತಿಂತಾನೆ. ತಗೊಮ್ಮ. ಸ್ಲೋ ಆಗಿಬಿಟ್ಟ ಅಂದರೆ ಮುಗೀತಂತ. ನೋಡು ಶಿಜಿ, ಯಾರೋ ಬಂದರು, ಸೌಂಡ್ ಆಯಿತು. ಯಾರದು? ಹೋಗಿ ನೋಡು. ಹೋಗಮ್ಮ, ಹಂಗೆ ಕೇಳಿಸ್ಕೋಬೇಡ, ಹೋಗು. ಗೇಟ್ ಸೌಂಡ್ ಆಯಿತು, ಹೋಗು. ಯಾರೋ ಗಾಡೀಲಿ ಬಂದರು, ಹೋಗು. ಯಾರೋ ಗಾಡೀಲಿ ಬಂದರು, ಹೋಗು. ಹೋಗಲ್ವಾ? ಹ್ಞೂ, ಹೋಗಲ್ವಾ ಹೋಗಲ್ವಾ ಹೋಗಲ್ವಾ? ಹ್ಞೂ,
ಸೆಕೆಂಡ್.
ಅಷ್ಟೊಂದು ದೃಷ್ಟಿಯಾಗಿದೆ ಎಲ್ಲ ನಿಂದೇ ಒಂದು.
ಏಯ್, ಸೆಕೆಂಡ್.
ನೀನೇ ದೃಷ್ಟಿ ಮಾಡಿರೋದು. ಅವಳ ಹತ್ರ ಬಿಸ್ಕೆಟ್ ಇಲ್ಲ, ಸೆಕೆಂಡ್ ಕೊಟ್ಬಿಡು, ನಾನು ತಿನ್ಸಿದ್ನಲ್ಲ ಅದಕ್ಕೆ. ಸೆಕೆಂಡ್ ಕೊಡು. ಅಯ್ಯೋ, ಬೇಜಾರು ಮಾಡ್ಕೊಂಡು ಕೊಡ್ತಾನೆ. ಸೆಕೆಂಡ್ ಕೊಡು, ನಾನು ಹೋಗ್ತೀನಿ. ಬಾಯ್ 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 ಬಾಯ್. ಕೊಡು ಕೊಡು ಕೊಡು, ಬೇಗ ಕೊಡು. ಹ್ಞೂ, ಇಲ್ಲಿ ಓಯ್, ನಾನು ಎಂಡ್ ಮಾಡ್ತೀನಿ, ಕೊಡು ಬೇಗ. ಬಾಯ್ ಬಾಯ್ ಹೇಳು ಎಲ್ಲರಿಗೂ. ಬಾಯ್ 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 ಬಾಯ್. ಸೆಕೆಂಡ್ ಕೊಟ್ಬಿಡು, ಎಂಡ್ ಮಾಡ್ತೀನಿ. ಶೀಸಿ ಬಿಕ್ಕಿ ಬೇಕಾ? ಇನ್ನೂ ಬಿಕ್ಕಿ ಬೇಕೇನೋ? ನೋಡ್ತಾ ಇದ್ದಾನೆ, ಕೊಡಿಲಿ. ಬಿಕ್ಕಿ ಬೇಕಾ? ತಗ.
ಮಾಡಿದ.
ಎಲ್ಲೂ ಹೋಗ್ಬೇಡ, ಇಲ್ಲೇ ತಿನ್ನು. ಹ್ಞೂ, ಇನ್ನೂ ತಿಂತೀಯಾ ಬಿಕ್ಕಿ? ಸಾಕು, ಫುಡ್ ತಿಂದ್ಬಿಟ್ಟಿದೀಯ ನೆನ್ನೆ ಪಲಾವು. ಬಾಯ್ ಬಾಯ್ ಬಾಯ್.